ನೇಮುಗ ಹೆಂಗಿದದು ಕಾಲ್ ನೋವು? ಅಯ್ಯೋ ಹೋಗವ, ಯಾರಿಗೆ ಹೇಳ್ಕೊಳ್ಳೆ. ಅಪ್ಪ ಆಸ್ಪತ್ರೆಲಿ ಏನೋ ಹೊಸಿಯ ಬೆಣ್ಗಿಂಡ್ ಇಂಜೆಕ್ಷನ್ ಕೊಟ್ಟು ಹೆಂಗೋ ನೋವಿಲ್ದಂಗೆ ಮಾಡಾರು. ಗೌರ್ಮೆಂಟ್ ಆಸ್ಪತ್ರೆಲಿ ಏನು ನೊಯ್ಯೋದು. ಈ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿದ್ನಲ್ಲ, ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಟು ಒಂಚೂರು ನೋವಿತ್ತಿದ್ದಿಲ್ಲ. ಈಗ ಮಾತ್ರೆ ಪವರ್ ಔಷಧಿ ಪವರ್ ಎಲ್ಲ ಹೊಂಟೋಗೋದಲ್ಲ, ಏನು ಜೀವ ಹೋಯ್ತಾ ಕೂತದೆ. ಆಯ್ತಲ್ಲ ಕನ್ಯವ, ಆಯ್ತಲ್ಲ ನನಗೆ. ಓಹ್, ನನಗಂತೂ ಅದು ಯಾವ ದರಿದ್ರದ ಅದು ಯಾವ ಮುಖ ನೋಡಿದ್ನೋ, ಅದು ಏನು ಮಾಡಿದ್ನೋ, ಅದು ಹೆಂಗೆ ಕಾಲು ಹಾಕಿದ್ನೋ ಅನ್ನೋದೇ ಗೊತ್ತಾಯ್ತಲ್ಲ ನನಗೆ. ಏನೋ ಕಾಲೆಲ್ಲ ನೋವು ಬಂದು ಏನು ಜೀವ ಹೋಗಂಗೆ ಆಯ್ತಾ ಕೂತದೆ. ಅಫ್ ಹೋಗವ, ಅದು ಯಾವಾಗ ಕಣ್ಣು ಬೀಳ್ತದೆ, ಯಾವಾಗ ಗುರ್ಸಟಿ ಮುಂಡೆ ಕಣ್ಣು ಬೀಳ್ತದೆ ನನಗೆ. ಕಾಲೆಲ್ಲವ ಏನು ನೊಯ್ಯಕ್ಕಾಯ್ತದೆ, ನೊಯ್ಯಂಗೆ ಐತಾ ಕೂತದೆ, ನೊಯ್ತಾ ಕೂತದೆ. ಹಾಂ, ನನ್ನ ಪರಿಸ್ಥಿತಿ ಒಬ್ರ ಕೈಲಿ ಒಂದು ಮಾಡಿಸ್ಕೊಂಡು ಉಣ್ಕ ತಿಂತಿದ್ದಿಲ್ಲ. ಈಗ ಬಾತ್ರೂಮ್ಗೆ ಹೋದ್ರು ಯಾರನ್ನಾರು ಕರ್ಕೊ ಹೋಗ್ಬೇಕು ಅನ್ನಂಗೆ ಆಯ್ಕ ಕೂತದಲ್ಲ ನನ್ನ ಪರಿಸ್ಥಿತಿ. ಹಾಂ, ಏನು ಮಾಡನೆ? ಒಂದಕ್ಕೆ ಹೋಗ್ಬೇಕು ಅಂದ್ರೆ ಯಾರ ಜೊತೆನಾರು ಕೈ ಹಿಡ್ಕೊಂಡು ಎಳ್ಕೊ ಹೋಗ್ಬೇಕು ಸಪೋರ್ಟ್ಗೆ. ಇತ್ಲದಿಕ್ಕೆ ಹೋಗ್ಬೇಕು ಅಂದ್ರೆ ಯಾವ ಸಪೋರ್ಟಿಗೆ ತಕೊ ಕರ್ಕೊ ಹೋಗ್ಬೇಕು. ಒಂದಷ್ಟು ದೂರ ನಡಿಬೇಕು ಅಂದ್ರೂ ಆಯ್ಕಿಲ್ಲ, ಚೌಕ ಚೌಕ ಹೋಗ್ಬೇಕು. ಏನು ಮಾಡೋದವ, ಆಯ್ಕಿಲ್ಲ ಕತೆ ನನಗೆ. ಅದು ಯಾವ್ದಾರ್ದ್ರ ಮುಂಡೆ ಕಣ್ಣು ಬಿದ್ದುಬಿಟ್ಟದೆ ಸರಿಯಾಗಿ, ಲೋಪರ್ ಮುಂಡೆ ಕಣ್ಣು ಅದು ಏನಂತ ಗೊತ್ತಾಯ್ತಲ್ಲ ನನಗೆ. ಓಹ್, ಏನು ಕಾಲೆಲ್ಲವ ಏನು ನೋಯ್ತಾ ಕೂತದಲ್ಲ ಆಯ್ತವ. ಹಾಂ, ಅಯ್ಯೋ ಒಂದು ಹಿಡಿತಾ ಕೊಟ್ಟನಂತೆ ಆಮೇಕೆ. ಸುಮ್ಮನಿರು, ಏನು ಆಯ್ತಿಲ್ಲ. ಏನೋ ಗಳಿಗೆ ಗಾಚಾರ ಎಲ್ಲ ಗೊತ್ತಲ್ಲೂ ಹಂಗೆ ಇದ್ದದ. ಕಷ್ಟ ಮನ್ಸಿಗೆ ಬರ್ದನೆ ಮರಕ್ ಬಂದದ. ನಾನು ಒಂದ್ಸಲ ಬಿದ್ದುಬಿಟ್ಟು ನಡ ಮುರ್ಕೊಂಡಿದ್ದಿಲ್ವ ಪುಡು, ಏನು ಮಾಡೋಕ್ಕಾಯ್ತಿಲ್ಲ. ಏನು ಬೇಕು ಅಂತ ಮಾಡ್ಕೊಂಡಿದೀಯಾ? ಏನಾದ್ರು ತಾಳು ಬೇಕು ಅಂತ ಆಗೋಯ್ತು, ನಾನು ಬೇಕು ಬೇಕು ಅನ್ಕ ಮಾಡ್ಕೊಬಿಟ್ಟೆ ಏನಕ್ಕೆ? ಏನೂ ಇಲ್ಲ ತಾನೇ, ಆಗಿದ್ದಾಗಲೇ ಬಿಡೋದಕ್ಕೆ. ಏನು ಹೆಚ್ಚು ಕಡಿಮೆ ಆಗಿಲ್ವಲ್ಲ, ಜೀವಕ್ಕೇನು ತೊಂದರೆ ಇಲ್ವಲ್ಲ, ವಾಸಿ ಆಯ್ತದೆ. ಇನ್ನೇನು ಮಾಡೋಕ್ಕಾಗದು ಗಿರ್ಜಾ? ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅದದ ಕಾಲು ನೋವು ಕೈ ನೋವು ಅಂತವ. ಇವತ್ತು ನಾಳೆ ವಾಸಿ ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಮಾತ್ರೆ ಕೊಟ್ಟವ್ರಲ್ಲ ಸರಿ ಆಯ್ತದೆ, ಟೈಮಿಗೆ ತಾಕೋ, ಅಚ್ಚುಕಟ್ಟಾಗಿ ಮಾತ್ಕಿತ್ರ ಕುಡಿ. ಇನ್ಯಾವಾಗ ಆಸ್ಪತ್ರೆಗೆ ಬನ್ನಿ ಅಂದಿದರು? ಅಯ್ಯೋ, ಇನ್ನೊಂದು ನಾಲ್ಕು ದಿವಸ ಬುಟ್ಕ ಬನ್ನಿ, ಇನ್ನೊಂದು ಬ್ಯಾಂಡೇಜ್ ಹಾಕಿ ಕಳಿಸ್ತೀನಿ ಅಂತ ಅಂದವ್ರೆ. ಏನುವೇ ಅಂದರೆ ಗಾಯ ಗೀಯ ಅನ್ನೋದೇನೋ ಆಗಿಲ್ಲ, ಒಳ್ಳೆ ನೋವು ಬಂಕ ಆಗ್ಬಿಟ್ಟದೆ. ಕಾಲು ಆಮೇಲೆ ಸೊಂಟ ಉಳಿಕೊಬಿಟ್ಟದಲ್ಲ, ಅದಕ್ಕೆ ಆಯ್ಕಿಲ್ಲ ಕಣವ ನನಗೆ. ಕನ್ಸು ಮನ್ಸಲ್ಲಿ ಹಿಂಗೆ ಆಯ್ತದೆ ಅಂತ ಅನ್ಕೊಳ್ತಿದ್ದಿಲ್ಲ. ನನಗಂತೂ ಈ ಜೀವನನೇ ಬೇಡ ಅನ್ಸ್ಬಿಟ್ಟದೆ. ಹ್ಞೂ, ಈ ನೋವಿಗೆ ಬೇ ಜೀವನನೇ ಬೇಡ ಆತಾಗಿ ಬಿದ್ದು ಹಿಂಗೆ ಅನುಭವಿಸೋದ್ ಬದಲು ಒಂದೇ ಸಲ ಜೀವಾರು ಹೋಗಿದ್ರೆ ನೆಮ್ಮದಿಯಾಗಾರು ಇರೋನು. ಹಿಂಗೆ ನೋವು ಅನುಭವಿಸ್ಕೊಂಡು ಸಾಯಕ್ಕಾಯ್ತಲ್ಲ ನನಗೆ. ಅಯ್ಯ, ಚಂದಾಗಿ ಮಾತಾಡ್ತಾ ಇದ್ದಿ ಚಂದಾಗಿ. ಇಲ್ಲ ಒಂದು ನೂರು ವರ್ಷ ಆಗದಲ್ಲ ನಿನಗೆ, ಅದಕ್ಕೆ ಜೀವ ಹೊಂಟೋಗಿದ್ರೆ ಸರಿಯಾಗಿರೋದಂತೆ. ಎಂತ ಮಾತಾಡಳು ಸುಮ್ಮನೆ ಯಾವ ಒತ್ತು ಗತ್ತು ಒತ್ತುಗಳಿಗೆ ಇಲ್ದನೆ ಬಾಯಿಗೆ ಬಂದಂಗೆ ಬೊಗಳ್ಬೇಡ ನೀನು. ಏನು ಆಯ್ಕಿಲ್ಲ, ಸುಮ್ಮನಿರು. ಅದಕ್ಕೆ ಹಂಗಾಡ್ತಿದ್ದೀಗ? ಇನ್ನು ಸ್ವಲ್ಪ ದಿವಸ ವಾಸಿ ಆಯ್ತದೆ ಅಂದಿಲ್ವಾ? ವಾಸಿ ಆಗದೆ ಆದ್ರೆ ರೆಸ್ಟಲ್ಲಿ ಇರಬೇಕು, ಕಾಲು ನೋವು ಆಗೋದಲ್ಲ ಅಂತ ಅಂದವ್ರೆ ಅಷ್ಟೇ ತಾನೇ. ಏನೋ ಹೋಗಿ ಹೊಲ್ಕೋಗಿ ಏನೋ ಕಡ್ದು ಕಟ್ಟೆ ಹಾಕೋ ಕೆಲಸ ಇದ್ದದ ನಿನಗೆ? ಹೋದ್ರೆ ಆಯ್ತು, ಹೋಗದೆ ಇದ್ರು ಆಯ್ತು. ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಹೋಗಿ ನಿನ್ನ ಮಗನುವೇ ನಿನ್ನ ಗಂಡನು ಮಾಡ್ಕೊ ಬರ್ತಾರೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಆರೇಕ ಏನೋ ನಿನ್ನ ಮಗಳಿಗೆ ನಾನೇ ತಾನೇ ಮಾಡ್ತಿದ್ದೆ, ಈಗಲೂ ನಾನೇ ಮಾಡ್ತೀನಿ. ಸೀತಾವಳೆ ಅಷ್ಟೆಷ್ಟು ಕೆಲಸ ಮಾಡ್ಕೊತಾಳೆ ಮನೇಲಿ, ನಿನ್ಗೇನು ಕೆಲಸ ಇದ್ದದು? ಆರಾಮಾಗಿ ಮನೆ ಕಂಡು ಟಿವಿ ನೋಡ್ಕೊಂಡು ಹೊಸಿ ವಾಸಿ ಮಾಡ್ಕೊ.
ಐಕ್ಳು ಐಕ್ಳುಗಳ ಜೊತೆಗೆ ಆಟ್ಕಿಟ್ ಆಡ್ಕೊಂಡು ಇನ್ನೇನು ಮಾಡಿ ಬೇಕು ಅಂತ ಮಾಡ್ಕೊಂಡಿದ್ರೆ ಉಗಿಬೋದಾಗಿತ್ತು. ಏನೋ ಗ್ರಾಚಾರ ಚೆನ್ನಾಗಿತ್ತಿಲ್ಲ, ಸರಿಯಾಗಿತ್ತಿಲ್ಲ, ಹಣೆ ಬರ ಏನೋ ಆಯಿತು, ಸದ್ಯಕ್ಕೆ ಜೀವ ಹೋಗ್ಲಿಲ್ಲ. ಅದು ಒಳ್ಳೆ ಕೆಲಸ ಅನ್ಕೊಂಡು ಸುಮ್ಮನೆ ಇರೋದ್ ಕಲಿ ನೀನು. ಬರಿಯ ಇಂತಿಂತ ಮಾತೆಯ ಒಂದಾರು ನೆಟ್ಗಾಡಿಯಾ? ಹಾಂ ಹಾಂ, ನೆಟ್ಗಾಡ ಮಾತು ಇಲ್ಲ, ಕತೆನೂ ಇಲ್ಲ. ಅಯ್ಯೋ, ಯಾರಿಗೆ ಹೇಳೋದು ಯಾರಿಗೆ ಬಿಡೋದು ಅನ್ನಂಗೆ ಆಯ್ತದೆ ನನಗಂತುವೆ. ಅಲ್ಲ ರವಿ, ಇನ್ನು ನೀರು ಇಕ್ಕೊಂಡಾಗಿಲ್ವಾ? ಇನ್ನು ಎಷ್ಟೊತ್ತು ಬೇಕು? ಅಯ್ಯ, ತಲಾರ್ದಾಗ ಈ ಕಲಿ ಕಣ್ ತಾಕೋ. ಅಲ್ಲ, ಗಂಡು ಹೊಸಿ ದಿವಸ ಆಗಿರ್ತದ ನೀರು ಇಕ್ಕೊಂಡು ಆಸ್ಪತ್ರೆ ಅದು ಇದು ಅನ್ಕೊಂಡು ನಿನ್ ಜೊತೆಗೆ ಹಲ್ದಿ ಸುತ್ತಾಡೋದಾಗದೆ. ಆ ಗಂಡುಗಾರು ನೆಮ್ಮದಿ ಇದ್ದದ? ನೆಮ್ಮದಿ ಇಲ್ಲ. ನಾನೇನೋ ಆಸ್ಪತ್ರೆಯಲ್ಲಿ ಬಂದಿದ್ದು ಬಿಡಿವ್ನಿ, ಮಾಲ ಇದ್ಲಲ್ಲ ಅಲ್ಲಿ ಬರ್ತೀನಿ ಅಂದ್ರೆ ನೀನು ಬೇಡ ಅಂದೆ. ಲಕ್ಷ್ಮಿನೇ ಲಕ್ಷ್ಮಿ ಹೇಳೋದಕ್ಕೆ ನೋಡ್ಕೊತೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡ ಅಂತವ. ನೀನು ನೋಡು ಆಸ್ಪತ್ರೆಗೆ ನೀನು ಬೇಡ ಕಣವ, ಅಲ್ಲಿ ಮಾಲು ನುಗ್ಗ್ ನೋಡ್ಕೊ ಹೋಗು, ರವಿನೇ ಅವನೇ ಅಂದಲ್ಲ. ಆಮೇಲೆ ನರ್ಸು ಪರ್ಸ್ ಅವರೇ ನೋಡ್ಕೊತಾರೆ, ತಲೆ ಕೆಡ್ಸ್ಕೊಬೇಡ ನೀನು ಅಂದಲ್ಲ. ಅದಕ್ಕೆ ನಾನು ಸುಮ್ಮನಾದೆ ಬಿಡು. ಆ ಗಂಡು ನೀರು ಇಕ್ಕೊಂಡು ಬಾರಿ ದಿವಸ ಆಗದೆ, ಹೆಚ್ಚು ಕಡೆ ನೀರು ಇಟ್ಕೊಂಡಿರ್ಲಿ. ಇನ್ನುವೇ ನಿನ್ನ ಗಂಡ ನೀರು ಇಕ್ಕಬೇಕು ಅಲ್ವಾ? ಹ್ಞೂ, ಅವರೆಲ್ಲ ಆಚೆ ಕಿಚನ್ ಕೂತಿದಾರೋ ಏನೋ ಕಾಣೆಯ. ಡಾಕ್ಟ್ರ್ ಹೇಳಿದ್ರು ಕಾಲು ನೀರು ಸೋಕಿಸ್ಬೇಡಿ, ಹಾಗೆ ನೀರು ಇಟ್ಕೊಳ್ಳಿ ಅಂತ. ಸಮಾಧಾನ ಆಯ್ಕಿಲ್ಲ ನೀರು ಇಟ್ಕೊಂಡ್ರೆ. ಏನು ಉಂಡ್ರುವೆ ತೃಪ್ತಿ ಹಾಕಿಲ್ಲ, ಸಮಾಧಾನ ಆಯ್ಕಿಲ್ಲ, ಬಾರಿ ಬೇಜಾರಾಗ್ಬಿಟ್ಟದೆ ನನಗಂತ ಕಣೆವ, ನನಗೆ ಬೇಜಾರಾಗ್ಬಿಟ್ಟದೆ. ಅಫ್, ಅಯ್ಯೋ ತಾಯಿ ನಮ್ಮ ಮೌನೇ ಕಾಪಾಡವ್ವ, ಕಾಪಾಡು. ಕಾಲು ನೋಯ್ತು, ನೋವು ತಡೆಯೋಕಾಯ್ತಾ ಇಲ್ಲ. ಅಲ್ಲ ಕಣವ, ಬರೀ ಜಾರಿದ್ದೇ ಜಾರಿತು, ಇಂಥ ನರಕ ತೋರಿಸ್ಬಿಡ್ತಲ್ಲ ನನಗೆ. ಇಲ್ಲ ಕೂಟ್ಕಿಟ್ರಲ್ಲಿ ಬಿದ್ದಿದ್ದ, ಇಲ್ಲ ಏನಾರು ಮೇಲ್ಗಿಲಿಂದ ಬಿದ್ದಿದ್ದ, ಏನೂ ಇಲ್ಲ, ಬರೀ ಜಾರ್ ಅಂತ ಸರ್ರ ಅಂತ ಕಾಲು ಹಾಕಿದ್ದೆ ಹಾಕಿದ್ದು, ಅದು ಅಂತ ಉಂಟೋಯ್ತು ನನ್ನ ಕಾಲು. ಕಾಲು ಹುಳಿಕೊಂಡು ನೋವಾಗಿ ಇಂಥ ಕಷ್ಟ ಕೊಡ್ತಾ ಕೂತದೆ. ಅವ ಮನ್ಸ ಭಾರಿ ಸೂಕ್ಷ್ಮ ಕಣವ, ಭಾರಿ ಸೂಕ್ಷ್ಮ ಅನ್ಕೊಂಡಂಗಲ್ಲ. ಒಂಚೂರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅನ್ಭವ್ಸಕ್ಕಾಗಿಲ್ಲ, ಅನ್ಭವ್ಸ್ಕೊಂಡು ಸಾಯಕ್ಕಾಗಿಲ್ಲ. ಅಫ್, ನನಗಂತೂ ಬೇಜಾರೇ ಆಗೋಯ್ತು, ಬೇಜಾರು. ಹಾಂ ಹಾಂ ಇವಳೊಂದು ಕಂತಾಕೋ, ಅಯ್ಯೋ ಅಯ್ಯೋ ಅನ್ಕ ಕೂತಾವಳೆ. ಗಿರ್ಜಾ ಗಿರ್ಜಾ, ಏನ್ ಗಿರ್ಜಾ ವಾಸಿಯಾ? ಅಯ್ಯೋ ಅದೇನು ವಾಸಿಯೋ ಏನೋ ಕನತ್ಕೆ, ಅಯ್ಯೋ ಏನು ವಾಸಿ ಅಂತ ಹೇಳೋನೆ, ಹಾಗೆ ನೋವು ಜಾಸ್ತಿ ಆಗ್ಬಿಟ್ಟದೆ. ನಿನ್ನೆ ಮೊನ್ನೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಬೆಂಗಿನ ಇಂಜೆಕ್ಷನ್ ಕೊಟ್ಟಿದ್ರು, ನೋವು ಇತ್ತಿತ್ತಿಲ್ಲ. ಈಗ ಇಂಜೆಕ್ಷನ್ ಬಿಲ್ಲ, ಇಂಜೆಕ್ಷನ್ ಪವರ್ ಬಿಲ್ಲ ಎಲ್ಲ ಹೊಂಟೋಗೋದಲ್ಲ, ಕಾಲೆಲ್ಲ ಏನು ನೋಯ್ತಾ ಕೂತದೆ. ಏನು ಮಾಡೋದು? ಅಯ್ಯೋ ಏನು ಮಾಡೋಕ್ಕಾಯ್ತಿಲ್ಲ ಕತೆ, ವಾಸಿ ಆಯ್ತಾ ಸುಮ್ಮನಿರು. ಅದ ಇಂಜೆಕ್ಷನ್ ಹಾಕಿಸ್ಕೊಳಕ್ಕಾಗದ, ದಿನ ಬೆಂಡ್ ಇಂಜೆಕ್ಷನ್ ಹಾಕಿಸ್ಕೊಂಡು ಕೂತ್ಕೊಳಕ್ಕಾಗದ? ಅದು ನೀನು ನೋವು ಆದಾಗ್ಲೆಲ್ಲ ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ ಅದು ವಾಸಿ ಅದದ, ಸುಮ್ಮನಿರು, ಆಗ್ಲೇ ಹಂಗೆ ವಾಸಿ ಆಗಲಿ, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಇನ್ನೇನತೆ? ಏನು ಇಲ್ಲ ಕತೆ, ಬಾ ಕುತ್ಕ ಬಾ. ಇಲ್ಲ ರತ್ನಿನೂ ತಾರನು ಎಲ್ಲೋದ್ರು? ಅದೇ ಅತ್ತೆ ಬತ್ತು ಮಾತಾಡ್ಸ್ಕೊ ಬಂದು ಅಂತ ಅಂದ್ಲು. ನಾನು ಇತ್ಲು ತಾವು ಕಸ ಗುಡಿಸ್ತಿದ್ನಲ್ಲ, ಬಂದ್ಬಿಟ್ಟು ಹೇಳಿದ್ರು ಅತ್ತೆ ಬತ್ತು ಅಂತವ. ಅದಕ್ಕೆ ನಾನು ಹೆಂಗ್ ಬಂದೆ, ಕುಳ್ಳನು ಬರ್ನಿಲ್ವಲ್ಲ, ಅವನೇ ತಗೋದ? ಕುಳ್ಳ ಹಟ್ಟಿಗೆ ಬಂದಿಲ್ಲ? ಏ ಆಗ್ಲೇ ಬಂದಲ್ಲ. ಅಯ್ಯೋ ನೀನು ಅಳಿಯೋದು ಏನೋ ತರಕ್ ಕೊಟ್ಟಳು ಸರ್ ಕುಳ್ಳನ್ಗೆ, ಅದೇನೋ ತರಕ್ ಹೋಗಿರ್ಬೇಕು ಅಂತ ತಗವ. ಹಂಗಿರೋದಿಲ್ಲ, ತಗೋಗಿರ್ಬೇಕು. ಬಾ ಕುತ್ಕ ಬಾ. ಅವ ಟೀನಾರು ಕಾಯ್ಸಕ್ಕೆ ಹೇಳುವೆ ಸೀತಂಗೆ. ಎಣ್ಣೆನೋ ಬೆನ್ನು ಉಚ್ತಿದ್ದೇನೋ, ಬೈಲಿ ಕುತ್ಕೊ ಬೈ, ನಾನೇ ಕಾಯ್ಸ್ಕೊ ಬರ್ತೀನಿ. ಅವ ಕಾಯ್ಸ್ಕೊ ಬತ್ತಾಳೆ ಕತೆ. ಸುಮ್ಮನೆ ಏನೋ ಹೇಳು ನೀನು, ಕಾಯ್ಸ್ಕೊ ಬತ್ತಾಳಂತೆ. ಅದು ಅದು ಬಿಟ್ಬಿಟ್ಟು ಬೇಡ ಗಿಡ ಅನ್ಕ ಕುತ್ಕೊಳ್ಳುವೆ ನೀನು.
ಏನು ಕಾಯಿಸ್ಕೊಬಿಟ್ರೆ ಏನಾಗೋದದು? ಅದಕ್ಕೆ ಬೇಡ ಅಂತ ಕೂತಿದ್ದೀನಿ ನೀನು. ಹಾಂ, ಕಾಯಿಸ್ಕೊ ಬರ್ತಾಳಂತೆ, ತಲೆ ಕೆಡ್ಸ್ಕೊಬೇಡ. ಹೇಳು ಸೀತಾ. ಏ ಗಿರ್ಜಾ, ಬೇಡ ಕಂದ್ ಬಿಡು, ಏನು ಬೇಡ, ಕುಡ್ಕೊ ಬಂದೆ. ನನ್ನ ತಡು ನೋಡ್ಕೊ ಹೋಗದ. ಅವತ್ತು ಬಂದಿದ್ದು ಒಂದು ಒಂದು ವಾರ ಆಗಿತ್ತಲ್ಲ ಬಂದು, ಹೆಂಗಿದ್ದಳು ಏನೋ ಕಣೆ ಮಾತಾಡ್ಸ್ಕೊ ಬರೋದ ಅಂದ್ಬಿಟ್ಟು ಹಂಗೆ ಬಂದೆ. ಅಣ್ಣನ ಬೇರೆ ಜಗ್ಲಿ ಮೇಲೆ ಕೂತಿತ್ತು. ಅಣ್ಣ ಹೆಂಗಿದೆ ಚೆನ್ನಾಗಿದ್ದೀರ ಅನ್ಕ ಮಾತಾಡ್ಸ್ಕೊಂಡು ಇಲ್ಲಿಗೆ ಬಂದೆ. ಸರಿ ಕತೆ ಅತೆ, ಇನ್ನೇನು? ಅಯ್ಯೋ ಏನು ಹೇಳನೆ, ಇವಳು ಬೇರೆ ಕಾಲು ನೋವು ಕಾಲು ನೋವು ಅಂತ ನಳ್ತಾ ಕೂತವಳೆ. ಆ ಮಾಲ ನೋಡಿದ್ರೆ ಹೂವಂಗ ಅಂತದೆ ಅಂತ ಅವಳು ಬೇಜಾರು ಮಾಡ್ಕೊ ಕೂತವಳೆ. ನಾನು ಹೆಣ್ಣು ನೋಡಿದ್ರೆ ನನ್ನ ಹೊಟ್ಟುರಿತಾ ಕೂತದೆ. ಏನಾಯ್ತವ ಅದಕ್ಕವ ಹಿಂಗೆ ನಳ್ತಾ ಕೂತಿದ್ದಿ, ಹೇಳವ ಹೇಳವ ಅನ್ಕೊಂಡು ಏನು ಸಣ್ಣ ಮುಗಿ ನಂಗೆ ಗೊತ್ತಾಕೂತದೆ. ಅದಕ್ಕೆ ನನ್ನ ಹೆಣ್ಣಿಗೆ ಬೇಜಾರಾಯ್ತದಲ್ಲ ಅಂದ್ಬಿಟ್ಟು ನೊಂದ್ರುವೆ ನೊಂದಿಲ್ಲ ಅನ್ಕೊಂಡು ಸುಮ್ಮನೆ ಕೂತೀವಿ ಕಣದ್ಕೆ. ಏನು ಮಾಡಿರಿ ಹೇಳಿ, ಎಲ್ಲ ನಮ್ಮ ಮನೆ ಬರಕತ್ತೆ ಸರಿನೇ ಇಲ್ಲ ಕಣತೆ. ಇತ್ತೀಚೆಗೆ ರವಿ ಮದುವೆ ಮಾಡಿದ್ದಿ ಬಂದ್ಮೇಲೆ ಯಾಕ ಕಡೆ ನಮ್ಮ ಮನೆ ದಿಕ್ಕೆ ಸರಿನೇ ಇಲ್ಲ, ಒಂಚೂರು ಸರಿ ಇಲ್ಲ, ಎಲ್ಲ ಬರೀ ಕೆಟ್ಟೆ ಆಯ್ತಾ ಕೂತದೆ ರವಿ ಮದುವೆ ಆದ್ಮೇಲೆ. ಏನೋ ಎತ್ತುವ ಒಂದು ಗೊತ್ತಾಯ್ತಲ್ಲ, ಅದು ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಕಣದ್ಕೆ. ಅವ್ವ ಏನಾರು ಶಾಸ್ತ್ರ ಗೀಸ್ತ್ರ ಏನಾರು ಕೇಳ್ಕಪ್ಪ. ರವಿ ಮದುವೆ ಮಾಡಿದ್ಮೇಲೆ ಮನೇಲಿ ಯಾಕೋ ನೆಮ್ಮದಿನೂ ಇಲ್ಲ ಏನೂ ಇಲ್ಲ ಕತೆ. ಅದೇ ಕಂಗಂದಿಯೇ, ರವಿ ಮದುವೆ ಮಾಡಿದ್ಮೇಲೆ ಚೆನ್ನಾಗಿ ಬೆಳೆ ಎಲ್ಲ ಆಯ್ತು, ಇರೋ ಸಾಲ ಪಾಲ ಎಲ್ಲ ತೀರ್ಸ್ಕೊಂಡ್ರಿ, ಎಂತ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀರಿ. ಮಾಲ ಬಸ್ರಾದ್ಲು ಮಕ್ಕಳಾದು, ರತ್ನಿ ಥರ ಎಲ್ಲ ರತ್ನಿ ಬಸ್ರಿ ಆದ್ಲು, ಮನೆ ಜಗಳ ಕಲೆ ಎಲ್ಲ ನಿಂತೋಯ್ತು, ಈ ಮನೆ ಎಲ್ಲ ಸಮೃದ್ಧಿ ಆಯ್ತು. ಚಂದಾಗಿ ಮಾತಾಡ್ತಾರೆ ಚಂದವಾಗಿ, ಅದೇನೂ ತೊಂದರೆ ಇಲ್ಲ ಕತೆ. ಏನೋ ದೃಷ್ಟಿ ಗಿಷ್ಟಿ ಆಗಿದ್ದದ ಏನೋ ಮನೆ ಮೇಲೆ ಕೇಳ್ಕೊ ಬರ್ತೀನಿ, ಸುಮ್ಮನೆ ಮದುವೆ ಆದ್ಮೇಲೆ ಅದು ಇದು ಅಂತ ಕತೆ ಪುರಾಣ ಕಟ್ಬೇಡ, ಸುಮ್ಮನಿರು. ಲಕ್ಷ್ಮಿ ಬಾ ಕುತ್ಕ ಬೈಲಿ. ಅಯ್ಯೋ ಅತ್ತೆ ಇಲ್ಲ ಕತೆ, ಬರ್ತೀನಿ, ನಾನು ನೋಡ್ಕೊ ಹೋಗೋದ ಗಿರ್ಜುನ ಅನ್ಕೊಂಡು ಬಂದೆ. ಇನ್ನು ನಿಮ್ಮ ಅಣ್ಣ ಬಂದಿತ್ತ ಗಿರ್ಜೆ? ಉಂಕನದ್ಕೆ ಬಂದಿತ್ತು, ಬಂದ್ಬಿಟ್ಟು ಮಾತ್ಗೆ ತಡ್ಸ್ಕೊಂಡು ಹೋಯ್ತು. ಅದ ಮಾರನ್ಗೆ ಎಷ್ಟು ಜಲ್ದಿ ಗೊತ್ತಾಯ್ತು? ತಟಪಟ್ನೆ ಹಿತ್ಲಲ್ಲಿದ್ದೆ ನಾನು, ನಂಗೆ ಕುಳ್ಳಾರು ಬಂದಿದ್ರೆ ಗೊತ್ತಾಗ್ಬಿಡೋದು. ಏನೋ ಅತ್ತೆನೂ ಫೋನ್ ಮಾಡು ಹೇಳ್ದಿಲ್ಲ, ರವಿನೂ ಹೇಳ್ದಿಲ್ಲ, ಯಾರು ಹೇಳ್ನಿಲ್ವಲ್ಲ, ಗೊತ್ತೇ ಆಗ್ಲಿಲ್ಲ ಕಂತಾಕು. ಆಮೇಲೆ ರತ್ನಿನೂ ತಾರನು ಬಂದ್ಬಿಟ್ಟು ಗಿರ್ಜೆ ದೊಡ್ಡವ ಬಂದದೆ ಕಣತೆ ಅಂತಂದ್ರಲ್ಲ, ಅದಕ್ಕೆ ಓಡ್ ಬಂದೆ. ಕಸನ ಹೆತ್ತಾಕಿದ ಅಲ್ಲೇ ಗುಡ್ಡೆ ಹಾಕಿವ್ನಿ, ಆಮ್ಯಾಗ ಬರ್ತೀನಿ ತಾಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.